Good morning, friends. Today is Saturday. Definitely, I will discuss with some other information in English. That's why I have chosen a word that is gender is a singular, genders is a plural. Mostly few of you know about genders, genders, but I believe majority are knowing the meaning of genders. Gender, genders meaning in Kannada ಇದು ಲಿಂಗಗಳು. ಲಿಂಗಗಳಿಗೆ ನಾವು ಇಂಗ್ಲೀಷಲ್ಲಿ ಜೆಂಡರ್ಸ್ ಅನ್ಬೇಕಾಗುತ್ತೆ. We know only two types of genders. I mean, common genders are two type, but in our daily routine type there are two more genders are having are already available in case of genders. Definitely we have to go through four different types of genders in the current class. Normally or commonly, all the living animals and persons are divided into two groups. ಅಂದರೆ ಎಲ್ಲ ಪ್ರಾಣಿಗಳು ಮತ್ತು ವ್ಯಕ್ತಿಗಳ ವ್ಯಕ್ತಿಗಳನ್ನು ನಾವು ಸಾಮಾನ್ಯವಾಗಿ ಎರಡು ಗುಂಪುಗಳಾಗಿ ವಿಭಜನೆ ಮಾಡಿದ್ವಿ. Commonly one is a male and other is a other one is a female. ಅಂದರೆ ಸಾಮಾನ್ಯವಾಗಿ ಮೊದಲನೆಯದು ಪುಲ್ಲಿಂಗ, ಇನ್ನೊಂದು ಸ್ತ್ರೀಲಿಂಗ, ಅದು ಗೊತ್ತು. But in English, all the males are grouped into masculine gender masculine gender. In the same way, other females are grouped into feminine feminine gender. ಅಂದರೆ ಗಂಡು ಜೀವಿಗಳ ಗುಂಪಿಗೆ ಮಸ್ಕುಲೈನ್ ಜೆಂಡರ್ ಅನ್ಬೇಕು, ಅಂದರೆ ಪುಲ್ಲಿಂಗ, ಮತ್ತು ಹೆಣ್ಣು ಜೀವಿಗಳ ಗುಂಪಿಗೆ ಫೆಮಿನೈನ್ ಜೆಂಡರ್ ಜೆಂಡರ್ಸ್ ಅನ್ಬೇಕು. ಫೆಮಿನೈನ್ ಜೆಂಡರ್ಸ್ಗೆ ಅಂದರೆ ಕನ್ನಡದಲ್ಲಿ ಸ್ತ್ರೀಲಿಂಗ ಅಂತ ಆಗುತ್ತೆ. ಮಸ್ಕುಲೈನು ಜೆಂಡರ್ ಅಂದರೆ ಪುಲ್ಲಿಂಗ ಅಂತ ಆಗುತ್ತೆ. These two types of genders we commonly known and also available on earth. But we have to know two more genders In English grammar I can say the third one is I can say I mean third gender is it is all about lifeless lifeless I mean things which are available on earth are lifeless and are, are grouped in as a neuter gender. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಎಲ್ಲ ನಿರ್ಜೀವ ವಸ್ತುಗಳನ್ನ ನಾವು ನ್ಯೂಟರು ಜೆಂಡರ್ ಅನ್ಬೇಕಾಗತ್ತೆ. ನ್ಯೂಟರು ಜೆಂಡರಲ್ಲಿ ಅಲ್ಲಿ ಜೀವ ಇಲ್ಲ, ಅದಕ್ಕೆ ನಾವು ಹೇಳಬೇಕು ನ್ಯೂ ನಿರ್ಜೀವ ವಸ್ತುಗಳು ಅಂತ ಹೇಳ್ಬೇಕಾಗತ್ತೆ. In the same way we have some more more gender, that is we know that some things are having both males and females. Such things are grouped as a common genders. ಅಂದರೆ ಕನ್ನಡದಲ್ಲಿ ಕೆಲವು ಜೀವಿಗಳು ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಅಂತ ಹೇಳ್ತವೆ, ತಿಳಿಸ್ತವೆ. ಆದರೆ ಅವುಗಳನ್ನ ನಾವು ಕನ್ನಡದಲ್ಲಿ ಉಭಯಲಿಂಗ ಅನ್ಬೇಕು. ಅವುಗಳನ್ನೇ ನಾವು ಇಂಗ್ಲೀಷಲ್ಲಿ ಕಾಮನ್ನು ಜೆಂಡರ್ಸ್ ಅನ್ಬೇಕಾಗತ್ತೆ. ಇಲ್ಲಿ ಕೆಳಗಡೆ ಸ್ಪೇಸ್ ಇಲ್ಲ, ಅದನ್ನ ಇಂಗ್ಲೀಷಲ್ಲಿ ಹೇಳಿದ್ದೀನಿ lack of space, therefore we have to go forward. ಆದರೆ ಕನ್ನಡದಲ್ಲಿ ಸ್ಥಳದ ಅಭಾವ ಇದೆ, ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಮೊದಲೇ ಹೇಳಿದ್ದೆ ಫಸ್ಟ್ ಒನ್ ನಂಬರ್ ಒನ್ ಇದು ಮಸ್ಕುಲೈನ್ ಜೆಂಡರು ಅಂದರೆ ಪುಲ್ಲಿಂಗ ಅಂತ ಹೇಳಿದ್ದೆ. ಇಲ್ಲಿ ಎಲ್ಲ ಗಂಡು ಜೀವಿಗಳು ಪುಲ್ಲಿಂಗಕ್ಕೆ ಸೇರ್ತವೆ. ಅದನ್ನು ಇಂಗ್ಲೀಷಲ್ಲಿ ನಾವು ಹೇಳ್ಬೇಕು all the living males are masculine genders. I repeat again, all the living males are masculine gender ಅಂದರೆ ಪುಲ್ಲಿಂಗ ಅಂತ ಹೇಳ್ಬೇಕಾಗತ್ತೆ. ಎಕ್ಸಾಂಪಲ್ ನೋಡ್ತಾ ಕೊಡ್ತಾ ಇದ್ದೀನಿ. ಆಕ್ಸ್ ಅಂದರೆ ಎತ್ತು, ಮ್ಯಾನ್ ಅಂದರೆ ಮನುಷ್ಯ, ಬಾಯ್ ಅಂದರೆ ಹುಡುಗ, ಸನ್ ಅಂದರೆ ಮಗ, ಕಿಂಗ್ ಅಂದರೆ ರಾಜ, ಕುಕ್ ಅಂದರೆ ಹುಂಜ, ಲಯನ್ ಅಂದರೆ ಸಾರಿ ಲಾ ಕಾಕ್ ಅಂದರೆ ಹುಂಜ, ಲಯನ್ ಅಂದರೆ ಗಂಡು ಸಿಂಹ, ಆ್ಯಕ್ಟರ್ ಅಂದರೆ ನಟ. ಮುಂದುವರೆದು ಫಾದರ್ ಅಂದರೆ ತಂದೆ, ಪ್ರಿನ್ಸು ರಾಜ್ಕುಮಾರ, ಲಾರ್ಡ್ ಅಂದರೆ ಜಮೀನ್ದಾರ, ಆ್ಯಂಡು ಬ್ರೈಡ್ ಗ್ರೂಮ್, ಬ್ರೈಡ್ ಗ್ರೂಮ್ ಅಂದರೆ ವರ. ಮದುವೆ ಆಗುವಾಗ ಬೇಕಾದಂಥ ಮೊದಲನೇ ವ್ಯಕ್ತಿ ಬ್ರೈಡ್ ಗ್ರೂಮ್ ಅಂದರೆ ವರ ಅಂತ ಆಗುತ್ತೆ. ಇನ್ನು ಮುಂತಾದ ಅಂದರೆ and so on, they are considered as the masculine gender. I believe after seeing examples you may, you will get to know the, you will get to know the meaning of masculine gender. So I believe it.
The second one or number two is feminine gender, ಅಂದರೆ ಸ್ತ್ರೀಲಿಂಗ ಅಂತ ಆಗುತ್ತೆ. ಅಂದರೆ ಇಲ್ಲಿ ನಾನು ಹೇಳ್ತಾ ಇರೋದು all the living females are feminine genders. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಎಲ್ಲ ಹೆಣ್ಣು ಜೀವಿಗಳು ಫೆಮಿನೈನ್ ಜೆಂಡರ್ಸ್ ಅಂತ ಆಗುತ್ತೆ. ಅಂದರೆ ಇಲ್ಲಿ ಎಲ್ಲ ಹೆಣ್ಣು ಜೀವಿಗಳು ಸ್ತ್ರೀಲಿಂಗ ಅಂತ ಆಗುತ್ತೆ. Example for these are given below. Example mother ಅಂದರೆ ತಾಯಿ, ಗರ್ಲು ಅಂದರೆ ಹುಡುಗ ಹುಡುಗಿ, ಕೌ ಅಂದರೆ ಆಕಳು ಅಥವಾ ಹಸು, ಹೆನ್ ಅಂದರೆ ಕೋಳಿ, ಪ್ರಿನ್ಸಸ್ಸು ಅಂದರೆ ರಾಜಕುಮಾರಿ, ಕ್ವೀನ್ ಅಂದರೆ ರಾಣಿ, ಡಾಟರ್ ಅಂದರೆ ಮಗಳು, ವೈಫು ಅಂದರೆ ಹೆಂಡತಿ ಮುಂತಾದವು ಅಥವಾ ಇ ಟಿ ಸಿ ಎಕ್ಸ್ಟ್ರಾಸ್ ಅಂತ ಹೇಳ್ಬೋದು. ಇಲ್ಲಿ ಇನ್ನೂ ಎರಡು ಅಂದರೆ ಟೂ ಜೆಂಡರ್ಸು ಆರ್ ರಿಮೈನ್ಡ್. ಅಂದರೆ in case of genders we have two more two more genders. They are neutral gender and common gender that we know by next class. I mean, we have to know neutral gender and common genders ಅಂದರೆ ಏನು. ಎಕ್ಸಾಂಪಲ್ಲು ಮುಂದಿನ ವಾರ ನೋಡೋಣ. ಅದರಿಂದ ಮುಂದಿನ ವಾರ ಸಿಗೋಣ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಿಮಗೆ ತಿಳ್ಕೊಳ್ಳೋ ಆಸೆ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬು ಮಾಡಿದ್ರೆ ನಿಮಗೆ ಸಿಗುವಂಥ ಲಾಭಗಳನ್ನ ಮುಂದೆ ತೋರಿಸ್ತಾ ಇದ್ದೀನಿ. ನೀವು ಸಬ್ಸ್ಕ್ರೈಬು ಮಾಡಿದರೆ ನಿಮಗೆ ದಿನಾಲು ಅಂದರೆ ಸೋಮವಾರ ಶುಕ್ರವಾರ ನಮ್ಮ ಬದುಕಿಗೆ ಅವಶ್ಯಕತೆ ಇರುವ English ಶಬ್ದಗಳು ಅವುಗಳ ಅರ್ಥಗಳನ್ನು ಕಲಿಬೋದು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಪ್ರತಿ ಶನಿವಾರ ಪ್ರತಿ ವಿದ್ಯಾರ್ಥಿಗಳ English ಅಥವಾ ಕನ್ನಡ ಭಾಷೆಯ ಸಮಸ್ಯೆಗಳ ಉತ್ತರವನ್ನು ಕೊಡ್ತಾ ಇರ್ತೀನಿ. ಅಂದರೆ ನನಗೆ ಗೊತ್ತಾಗುತ್ತೆ. I mean, some students are not aware of some things English that I will discuss on Saturday, and of course by Sunday I will discuss about Kannada Vyakarana in the morning, English grammar in the evening. ಅಂದರೆ ಪ್ರತಿ ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾಕರಣ ಇರುತ್ತೆ ಮತ್ತು English ವ್ಯಾಕರಣ ಸಾಯಂಕಾಲ ಇರುತ್ತೆ. ಅದರಿಂದ ನಿಮಗೆ ತಿಳ್ಕೊಳ್ಳೋ ಆಸೆ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ಪೂರ್ತಿಯಾಗಿ ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಳ್ಳಾದ್ಮೇಲೆ ತೊಂದರೆ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಕಾಮೆಂಟ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very very much. Bye.